ನಾನು ಎಲ್ಲಿ ಹೋದ್ರು ಮತ್ತೆ ಪುನಃ ಬರುವುದು ಶ್ರೀಯುತ ಕಿಶನ್ ಹೆಗಡೆ ಅವರ ಬಳಿಗೆ. ಅದೊಂದು ನನ್ಗೆ ಅವರ ಯಜಮಾನಿಕೆ ಅಥವಾ ಅವರ ಮೇಳ ಹೇಳುವುದು ಮಾತ್ರ ಸಂಸ್ಥೆ ಇದ್ದ ಹಾಗೆ. ಕಿಶನ್ ಹೆಗಡೆ ಅವರು ಯಾರೇ ನನ್ನ ಬಗ್ಗೆ ಮಾತಾಡಿದ್ರು ಗಟ್ಟಿ ಧ್ವನಿಯಲ್ಲಿ ಹೇಳ್ತಾರೆ ಅವರು, ಪ್ರವೀಣ ನಮ್ಮ ಕಲಾವಿದ. ನನ್ಗೆ ಅದಕ್ಕಿಂತ ದೊಡ್ಡ ಪ್ರಶಸ್ತಿ ಬೇರೆ ಬೇಡ ಸರ್. ನನಗೆ ಎಷ್ಟೋ ಸಮಯದಿಂದ ಒಂದು ಮನಸ್ಸಿನಲ್ಲಿ ಕೊರಗಿತ್ತು, ಅಯ್ಯೋ ನಾನು ಸಾಲಿಗ್ರಾಮ ಮೇಳ ಬಿಟ್ಟು 20 ವರ್ಷ 22 ವರ್ಷ ಗ್ಯಾಪ್ ಆಗಿದೆ ಈಗ ನಾನು ವಾಪಸ್ ಬರುವಾಗ. ಛೇ, ನಾನು ಸಾಲಿಗ್ರಾಮ ಮೇಳದಲ್ಲೇ ಇರ್ಬೇಕಿತ್ತಲ್ಲ, ಏನೆಲ್ಲ ಆಗಿ ಹೋಯ್ತು. ನನ್ನ ಬಯಲರಲ್ಲಿಯೂ ಕಿರಾಡಿ ಪ್ರಕಾಶ್ರಲ್ಲಿಯೂ ಕೇಳಿಕೊಳ್ಳುವುದಿಷ್ಟೇ, ನೀವು ನಿಮ್ಮಂತೆ ಇರುವಂತ ಮತ್ತೊಂದು 4 ಜನರನ್ನ ತಯಾರು ಮಾಡಿ, ನಮ್ಮ ಯಕ್ಷಗಾನ ಉಳಿತದೆ. ಆ ಸಾಧ್ಯತೆ ನಿಮ್ಮ ಹತ್ರ ಮಾತ್ರ ಇರುವುದು. ಸುಭದ್ರೆ ಪಾತ್ರವನ್ನ ಮಾಡಿಕೊಂಡು ಆ ವೇಷ, ದೊಡ್ಡ ತಿಲಕ ಇಟ್ಟು ಒಂದು ಅಗಲವಾದ ಮುಖ, ಒಂದು ಸಾಮಾನ್ಯ ಗರತಿಯ ವೇಷ ಮಾಡಿಕೊಂಡು ಬಂದವರು ಎದುರಿಗೆ ನಿಂತ್ರೆ ತಾಯಿ ನಿಜವಾದ ಸುಭದ್ರೇ ಎದುರಿಗೆ ಕಾಣಿಸಿಕೊಳ್ತಾಳೆ ಎಂಬ ಭಾವದಿಂದ ನಾನು ಅಭಿನಯಿಸ್ತಾ ಇದ್ದೆ. ರಾಮನೋ ಕೃಷ್ಣನೋ ಅಭಿಮನ್ಯುನೋ ಸುಧನ್ವನೋ ಆಗಿ ಕಾಣುವ ಜನರಿಗೆ ನಾವು ಬೇರೆ ಯಾವುದಾಗಿ ಕಾಣಿಸದಿರ್ಲಿ. ಊರಿನಲ್ಲೆಲ್ಲ ಕೇಳಲಿಕ್ಕೆ ಶುರು ಮಾಡಿದ್ರು, ಎಂತ ಮರೆ ನೀನು ಬಡ ನಿಡಿಯೋರ್ನವನಾಗಿ ನೀನು ಕೆಮ್ಮಣ್ಣ ಅಂತ ಹೆಸರು ಕೊಟ್ಟು ಬಿಟ್ಟಿಯಲ್ಲ ಅಂತ. ಏನಾದ್ರೂ ಊರಿನವರ ಹತ್ರ ಕ್ಷಮೆ ಕೇಳು ನೀನು. ಈ ವಾಹಿನಿಯ ಮೂಲಕ ನಾನು ಅದನ್ನೇ ಕೇಳ್ತಾ ಇರುವುದು. ನಾನು ನಿಜವಾಗಿ ಬಡ ನಿಡಿಯೋರು ಪ್ರವೀಣ ಗಾಣಿಗನೇ. ನಾವು ಚಪ್ಪಾಳೆ ಗಿಟ್ಟಿಸಿಕೊಳ್ಳುವುದಕ್ಕಾಗಿ ಒಂದಿಷ್ಟು ಅನಗತ್ಯಗಳನ್ನ ಉಪಯೋಗಿಸ್ತಾ ಇದ್ದೇವೆ ಯಕ್ಷಗಾನದಲ್ಲಿ.
ಪ್ರಿಯ ವೀಕ್ಷಕರೇ, ಕಾರ್ಯಕ್ರಮವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಯಕ್ಷಗಾನ ಕಲಾವಿದರ ಬದುಕಿನ ಕತೆ, ವ್ಯತೆ, ನೋವು ನಲಿವುಗಳನ್ನ ಅನಾವರಣಗೊಳಿಸುವ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮವರಿಗೆಲ್ಲ ತಲುಪಿಸುವ ಮೂಲಕ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಿರಿಯರಾದ ಕಣ್ಣಿಮನೆಯವರು ಸಿಕ್ಕಿದ್ರು, ಹಾಗೆ ನರಾಡಿ ಭೋಜರಾಜ್ ಶೆಟ್ಟಿ ಅವರು. ಈಗ ನಮ್ಗೆ ನೀವು ಕೇಳಿದ್ರಿ, ಕೇಳ್ಬೋದು ಪ್ರಶಸ್ತಿ ಯಾವ್ದು ಸಿಕ್ಕಿದೆ ಅಂತ. ಮೊನ್ನೆ ನಿಮ್ಮ ಯೂಟ್ಯೂಬ್ ಚಾನೆಲ್ ನ ಕಾರ್ಯಕ್ರಮದಲ್ಲೇ ಏನೋ ನನ್ನ ಬಗ್ಗೆ ಅವರಿಗೆ ಅನಿಸಿದ್ದನ್ನು ಹೇಳಿದ್ರು. ನನಗೆ ಯಾವುದು ಪ್ರಶಸ್ತಿ ಕೇಳಿದ್ರೆ, ಒಂದು ನಡುತಿಟ್ಟಿನ ಅಗ್ರಮಾನ್ಯ ಎರಡನೇ ವೇಷಧಾರಿಯಾದಂತಹ ನರಾಡಿ ಭೋಜ್ ಶೆಟ್ರು ಈ ನಿಮ್ಮ ಯೂಟ್ಯೂಬ್ ಚಾನೆಲ್ ಅಲ್ಲಿ ನನ್ನ ಹೆಸರು ಹೇಳಿದ್ರು ಅಂದಾಗ ಅದೊಂದು ನನಗೆ ದೊಡ್ಡ ಪ್ರಶಸ್ತಿ.
ಒಂದು ಸಂದರ್ಶನದಲ್ಲಿ ದೊಡ್ಡ ಪ್ರಶ್ನೆ. ಹಿರಿಯ ಕಲಾವಿದರು ಸ್ಮರಿಸಿಕೊಂಡ್ರು ಒಬ್ಬ ಕಲಾವಿದನಂತೆ.
ಹೌದು, ಈಗ ನೋಡಿ, ನಾನು ಎಷ್ಟೋ ಜನ ಹೇಳುವುದನ್ನು ಕೇಳ್ತೇನೆ, ಕೊಂಡದ ಕುಳಿಯವರು ನಿನ್ನನ್ನು ಬಾರಿ ಹೊಗಳ್ತಾರೆ ಮರೆಯ, ಯಾಜಿಯವರು ನಿನ್ನನ್ನು ಬಾರಿ ಹೊಗಳ್ತಾರೆ, ಅಥವಾ ಇತರೆ ಹೀಗೆ ಎಷ್ಟೋ ಕಲಾವಿದರು, ನಮ್ಮ ಒಡನಾಡಿ ಕಲಾವಿದರೆಲ್ಲ, ಜಲವಳ್ಳಿ ವಿದ್ಯಾಧರರಾಗ್ಬೋದು, ಈ ತರ ಎಲ್ಲ ಕಲಾವಿದರು ನಿನ್ನನ್ನು ಹೊಗಳ್ತಾರೆ. ಮುಖ್ಯವಾಗಿ ಶಶಿಕಾಂತ್ ಶೆಟ್ರು, ಹೀಗೆ ಹೊಗಳುವವರಿದ್ದಾರೆ. ಅದನ್ನೆಲ್ಲ ಕೇಳಿದ ಕೂಡಲೇ ನಮ್ಗೆ ಯಾವ ಶೀಲ್ಡ್ ಬೇಕಂತಿಲ್ಲ, ಇದು ಬೇಕಂತಿಲ್ಲ, ಅವರ ಬಾಯಿಯಲ್ಲಿ ಬಂದ ಪ್ರಶಸ್ತಿಯೇ ನಮ್ಗೆ ಒಂದು ದೊಡ್ಡ ಪ್ರಶಸ್ತಿ. ಏನ್ ಮಾಡಿದೆ ಅದೊಂದು ಎನರ್ಜಿ ಆಗಿ ಕಾಣ್ತದೆ.
ಖಂಡಿತ ಅಲ್ಲಿಂದ ಕಡೆಗೆ ಮಂದಾರ್ತಿ ಮೇಳದಲ್ಲಿ.
ಮತ್ತೆ ಮುಂದರ್ತಿ ಮೇಳದಿಂದ ಮಾರಣಗಟ್ಟೆಗೆ ಬಂದೆ.
ಹಾ
ಅಲ್ಲಿಯೂ ಉಮೇಶ್ ಸುವರ್ಣರಂತಹ ಪ್ರಬಲ ಭಾಗವತರು, MMA Hegde ಅವರು ನನ್ನ ಅಗ್ರಿಮೆಂಟ್ ಮಾಡಿಕೊಂಡು ಮಾರಣಕಟ್ಟೆ ಮೇಳಕ್ಕೆ ಸೇರಿಸಿಕೊಂಡವರು. ಮಂಜಯ್ ಶೆಟ್ಟರು ನನಗೆ ಆಶ್ರಯವನ್ನು ಕೊಟ್ಟು ಅವಕಾಶವನ್ನು ಕೊಟ್ಟವರು. ಅಲ್ಲಿನ 2 ವರ್ಷದ ಮಾರಣಕಟ್ಟೆ ಮೇಳದ ನನ್ನ ಯಕ್ಷ ತಿರುಗಾಟವನ್ನು ಜೀವನದಲ್ಲಿ ಮರೆಯುವಂತಿಲ್ಲ. ಯಾಕಂದ್ರೆ ನಾನು ಅಲ್ಲಿ ಪೌರಾಣಿಕ ಪ್ರಸಂಗದಲ್ಲಿ ಉಮೇಶ್ ಸುವರ್ಣರು ನನ್ನ ಹತ್ರ ಮಾಡಿಸದ ಪಾತ್ರವೇ ಇಲ್ಲ. ಎಲ್ಲಾ ರೀತಿಯ ಪಾತ್ರ, ಬಹಳ ಅನುಭವಿ ಭಾಗವತರು ಉಮೇಶ್ ಸುವರ್ಣರು ನಾನು ಕಂಡಂತೆ. ಗೋಪಾಲ ಗಾಣಿಗರು, ಉಮೇಶ್ ಸುವರ್ಣರು, KP Hegde ಅವರು, ಇವರೆಲ್ಲ ಬಹಳ ಅನುಭವಿ ಭಾಗವತರು. ಹಾಗೆ ಉಮೇಶ್ ಸುವರ್ಣರ ಒಡನಾಟ ಸಿಕ್ಕಿತ್ತು. ಐರ್ಬೈಲ್ ಆನಂದ್ ಶೆಟ್ಟರು ನನಗೆ ಸಪೋರ್ಟ್ ಮಾಡಿದ್ರು. ಉಪ್ಪಿನ ಕುದುರೆ ಆನಂದಣ್ಣ, ಆಲೂರು ಸುರೇಂದ್ರಣ್ಣ, ನಾಗೂರು ಶ್ರೀನಿವಾಸ ದೇವಾಡಿಗ ಇವರೆಲ್ಲ ಸಪೋರ್ಟ್ ಮಾಡಿದರು. ಹಾಗೆ ಮಾರಣಕಟ್ಟೆ ಮೇಳದ ತಿರುಗಾಟವೂ ಆಯಿತು. ಆನಂತರ ಮಾರಣಕಟ್ಟೆಯಿಂದ ಪೆರಡೂರಿಗೆ ಬಂದೆ.
ಹ್ಮ್
ದೊಡ್ಡ ಭಾಗವತರು ಧಾರೇಶ್ವರರು ನನಗೆ ಅಭಯವನ್ನು ಕೊಟ್ಟಿದ್ರು ಅವರು, ನೀನು ಪೆರ್ಡೂರು ಮೇಳಕ್ಕೆ ಬಾ, ನಿನ್ನನ್ನ ಮೇಲ ಹಾಕುವನ ಅವರದ್ದೊಂದು ನಮ್ದು ಯಕ್ಷಗಾನದ ಭಾಷೆ ಉಂಟು, ಮೇಲ ಹಾಕುವನ.
ಹ್ಮ್ ಹ್ಮ್
ಹಾಗೆ ಹೋದೆ. ಅಲ್ಲಿ ಬೆಳ್ಳಿ ನಕ್ಷತ್ರ ಎನ್ನುವ ಪ್ರಸಂಗ ಇತ್ತು. ಆವಾಗ ಸ್ವಲ್ಪ ನನ್ಗೆ ಬೆನ್ನು ನೋವಿನಿಂದ ಆರೋಗ್ಯ ಪರಿಸ್ಥಿತಿ ಹಾಳಿತು. ಆದ್ರೂ ನನಗೆ ಕೊಟ್ಟ ಒಂದು ಖಳನಾಯಕನ ಪಾತ್ರ, ತಂಡಿ ಮನೆಯವರ ಮಗನ ಪಾತ್ರ, ಅದರಲ್ಲಿ ನೀಲ್ಕೋಡ ಶಂಕರ ಹೆಗಡೆ ಅವರ ಎದುರು ಹೋಗುವ ಪಾತ್ರ, ಆ ಪಾತ್ರವನ್ನು ಏನೋ ಸೈ ಎನಿಸಿಕೊಂಡು ಬಂದೆ. ತದನಂತರ ನನ್ಗೆ ಟೆಂಟ್ ಮೇಳ ಬೇಡ ಅನ್ನಿಸಿತು. ಮತ್ತೆ ಪುನಃ ನಾನು ಎಲ್ಲಿ ಹೋದ್ರು ಮತ್ತೆ ಪುನಃ ಬರುವುದು ಶ್ರೀಯುತ ಕಿಶನ್ ಹೆಗಡೆ ಅವರ ಬಳಿಗೆ. ಅದೊಂದು ನನ್ಗೆ ಅವರ ಯಜಮಾನಿಕೆ ಅಥವಾ ಅವರ ಮೇಳ ಹೇಳುವುದು ಮಾತ್ರ ಸಂಸ್ಥೆ ಇದ್ದ ಹಾಗೆ.
ಇದೆ
ಈಗ ಅವರಲ್ಲಿ ನಾನು ನಮ್ಮ ಯಜಮಾನರಾದ ಕಿಶನ್ ಹೆಗಡೆ ಅವರು ಯಾರೇ ನನ್ನ ಬಗ್ಗೆ ಮಾತಾಡಿದ್ರು ಗಟ್ಟಿ ಧ್ವನಿಯಲ್ಲಿ ಹೇಳ್ತಾರೆ ಅವರು, ಪ್ರವೀಣ ನಮ್ಮ ಕಲಾವಿದ. ನನ್ಗೆ ಅದಕ್ಕಿಂತ ದೊಡ್ಡ ಪ್ರಶಸ್ತಿ ಬೇರೆ ಬೇಡ ಸರ್.
ಖಂಡಿತವಾಗಿ ನಮ್ಮ ಯಜಮಾನರು ತಮ್ಮ ಕಲಾವಿದರ ಮೇಲೆ ಒಂದು ಅಭಿಮಾನ ಇಟ್ಟಿದ್ರಂದ್ರೆ ಅದಕ್ಕಿಂತ ದೊಡ್ಡದು ಯಾವ್ದಿದೆ?
ಹೌದು ಹೌದು. ಹಾಗೆ ಮಾರಣಕಟ್ಟೆ ಮೇಳದ ತಿರುಗಾಟ ಆಯ್ತು. ಹಿರಿಯಡ್ಕ ಮೇಳದಲ್ಲಿ ಅವಕಾಶ ಸಿಕ್ಕಿತು. ಅಲ್ಲಿಯೂ ಒಂದು ನನಗೆ ಅಡಕತ್ತಾಯ ಎನ್ನುವ ಪಾತ್ರ ಹೆಸರು ಮಾಡಿಕೊಟ್ಟಿತು. ಮಂದರ್ತಿಯ ತಿರುಗಾಟದಲ್ಲಿ ನಂದಿ ಪಾತ್ರವು ಹೆಸರು ಮಾಡಿಕೊಟ್ಟಿತು. ಹಾಗೆ ಮುಂದಿನ ದಿನಗಳಲ್ಲಿ ಮಡಾಮಕ್ಕಿ ಮೇಳಕ್ಕೆ ಬಂದೆ. ಅಲ್ಲಿ ಒಂದು ಬುಡದ ಮೊದಲು ನಾನು ಸಾಲಿಗ್ರಾಮ ಮೇಳಕ್ಕೆ ಬರ್ಬೇಕಿದ್ರು ಮಡಾಮಕ್ಕಿ ಮೇಳದಿಂದಲೇ ಬಂದವ.
ಬಂದವು.
ಆ ನಂತರ ಮಡಾಮಕ್ಕಿ ಮೇಳದಲ್ಲಿದ್ದೆ. ಶ್ರೀಯುತ ಕಿಶನ್ ಹೆಗಡೆ ಅವರು ಒಂದ್ ದಿವಸ ಫೋನ್ ಮಾಡಿ ಹೇಳಿದ್ರು ಸಾಲಿಗ್ರಾಮ ಮೇಳಕ್ಕೆ ಅಂತ ಹೇಳಿದ್ರು. ನನಗೆ ಎಷ್ಟೋ ಸಮಯದಿಂದ ಒಂದು ಮನಸ್ಸಿನಲ್ಲಿ ಕೊರಗಿತ್ತು, ಅಯ್ಯೋ ನಾನು ಸಾಲಿಗ್ರಾಮ ಮೇಳ ಬಿಟ್ಟು 20 ವರ್ಷ 22 ವರ್ಷ ಗ್ಯಾಪ್ ಆಗಿದೆ ಈಗ ನಾನು ವಾಪಸ್ ಬರುವಾಗ. ಛೇ, ನಾನು ಸಾಲಿಗ್ರಾಮ ಮೇಳದಲ್ಲೇ ಇರ್ಬೇಕಿತ್ತಲ್ಲ, ಏನೆಲ್ಲ ಆಗಿ ಹೋಯ್ತು. ನನ್ಗೆ ಯಜಮಾನ್ರ ಹತ್ರ ಹೋಗಿ ಹೇಳೋಣವೇ ಸಾಲಿಗ್ರಾಮ ಮೇಳಕ್ಕೆ ಹೋಗ್ತೇನೆ ಯಜಮಾನ್ರೆ ಅಂತ ಹೇಳಿದ್ರೆ ಬೇಡ ಹೇಳುವ ಯಜಮಾನ್ರಲ್ಲ. ಆದ್ರೆ ನಾನ್ ಕೇಳಲು ಇಲ್ಲ, ಅದಕ್ಕಾದ ಒಂದು ದಿನ ಬರ್ಬೋದು ಅಂತ ಕಾಯ್ತಾ ಇದ್ದೆ. ಹಾಗಿರುವಾಗ ಯಜಮಾನ್ರೇ ಕರೆದ್ರು. ಅಂದ್ರೆ ನನ್ನ ಆರೋಗ್ಯ ಪರಿಸ್ಥಿತಿ ಅಷ್ಟು ಸರಿ ಇರ್ಲಿಲ್ಲ, ಆದ್ರೂ ಯಜಮಾನ್ರಿಗೆ ನನ್ನ ಮೇಲೆ ಧೈರ್ಯ ಇತ್ತು. ಅದೇ ನನಗೆ ಆರೋಗ್ಯ, ಅದೇ ನನಗೆ ಧೈರ್ಯ. ಯಾವ ಪಾತ್ರವನ್ನು ಕೊಟ್ಟರು ನಮ್ಮ ಪ್ರವೀಣ ಮಾಡ್ತಾನೆ ಹೇಳುವ ಧೈರ್ಯ ಅವರಿಗೆ ಉಂಟು. ಅದು ದೂತನೂ ಆಗಿರ್ಬೋದು, ನಾಥನೂ ಆಗಿರ್ಬೋದು, ಪ್ರಧಾನ ಪಾತ್ರವೂ ಆಗಿರ್ಬೋದು, ಉಪಪಾತ್ರವೂ ಆಗಿರ್ಬೋದು. ಆ ಸಂದರ್ಭಕ್ಕೆ ನಮ್ಮ ಪ್ರವೀಣ ಇದ್ರೆ ನಮ್ಗೆ ಯಾವ ಪಾತ್ರಕ್ಕೂ ತೊಂದರೆ ಇಲ್ಲ. ಆ ವಿಶ್ವಾಸ ಕಿಶನ್ ಹೆಗಡೆ ಅವರಿಗೆ ನನ್ನ ಮೇಲೆ ಇರುವುದರಿಂದ ನಾನು ಅಲ್ಲಿಯೂ ಪಾಸಾದೆ. ಹಾಗೆ ಮಡಾಮಕ್ಕಿ ಮೇಳಕ್ಕೆ ಬಂದೆ. ಅಲ್ಲಿಂದ ಮತ್ತೆ ಪುನಃ ಯಜಮಾನರಾದಂತಹ ಕಿಶನ್ ಹೆಗಡೆ ಅವರು, ನನ್ನ ಈ ಸ್ಥಿತಿಯಲ್ಲೂ ನನಗೆ ಸಾಲಿಗ್ರಾಮ ಮೇಳದಲ್ಲಿ ಅವಕಾಶವನ್ನ ಕೊಟ್ಟರು. ಹಾಗೆ ಅಲ್ಲಿ ಈಗ ನಮ್ಮ ಬಡಗು ತಿಟ್ಟಿನ ಮೇರು ಕಲಾವಿದರಾಗಿ ಮೆರೆಯುತ್ತಿರುವ ನಮ್ಮ ತಿಟ್ಟಿನವರೇ ಆದ ಪ್ರಸನ್ನ ಶೆಟ್ಟಿಗಾರರು, ಹಾಗೆ ಈಗಿನ ಬಡಗು ತಿಟ್ಟಿನ ಮಹಾನ್ ಪ್ರತಿಭೆ ಯಕ್ಷ ನಕ್ಷತ್ರ ಅಂತಲೇ ಅವರನ್ನ ಕರೆಯಬಹುದು ಏನೋ ಶಶಿಕಾಂತ್ ಶೆಟ್ರು, ಅವರು ನನಗೆ ಸಾಥ್ ಕೊಟ್ರು. ಹಾಗೆ ಸೌರಭ್ ಕೊಕ್ಕರ್ಣೆ, ಪಾಂಡೇಶ್ವರ, ನಮ್ಮ ಕಾರ್ತಿಕ್ ಪಾಂಡೇಶ್ವರ, ಇವರೆಲ್ಲ ನನ್ನ ಆರೋಗ್ಯ ಸ್ಥಿತಿ ಕೆಟ್ಟರು.
ಕಾರ್ತಿಕ್ ಪಾಂಡೆ,
ನನ್ನನ್ನ ಒಂದು ಹಿರಿಯ ಕಲಾವಿದ ನಮ್ಮ ತಿಟ್ಟಿನ ಎಂಬ ಅವರು ಹೋಗುವ ಕಾರಿನಲ್ಲೇ ನನ್ನನ್ನ ಕರ್ಕೊಂಡು ಹೋಗಿ ಅದೆಷ್ಟೇ ದೂರ ಆಟ ಆಗಲಿ ನನ್ನನ್ನ ಜಾಗ್ರತೆ ಮಾಡಿ ನನ್ನನ್ನು ಬಹಳ ಚೆನ್ನಾಗಿ ನೋಡ್ಕೊಂಡ್ರು. ಅದೊಂದು ಬಹಳ ಸಂತೋಷ ಅಂದ್ರೆ ನನ್ಗೆ ಅದೇನೋ ನನ್ನ ಸ್ಥಿತಿ ಅವ ಈಗ ಸಾಲಿಗ್ರಾಮ ಮೇಳಕ್ಕೆ ನನ್ನದೇ ಸ್ಥಿತಿ ಅವ ಬಂದ್ರೆ ಹೀಗೂ ಇರ್ಲಿಕ್ಕೆ ಆಗ್ತದ ಅಂದ್ರೆ ಅವರೆಲ್ಲ ಅಷ್ಟು ಚೆನ್ನಾಗಿ ನೋಡಿಕೊಂಡ್ರು ನನ್ನನ್ನು, ಇಲ್ಲದಿದ್ರೆ ಸಾಧ್ಯ ಇಲ್ಲ. ಭಾಗವತರಾದ ಚಂದ್ರಕಾಂತ್ ಮೂಡುಬೆಳ್ಳೆ ಅವರಾಗಿರ್ಬಹುದು, ಸೃಜನ್ ಗಣೇಶ್ ಆಗಿರ್ಬಹುದು, ಬಹಳ ಚೆನ್ನಾಗಿ ಮುಖ್ಯವಾಗಿ ಮಂಕೀಶ್ವರ ನಾಯ್ಕರ ಹೆಸರು ಹೇಳಲೇಬೇಕು. ನಾನು ಈಗ ಬಡಗು ತಿಟ್ಟಿನಲ್ಲಿ ಬಹಳ ಮೆಚ್ಚಿಕೊಳ್ಳುವ ವೇಷಧಾರಿ ಮಂಕೀಶ್ವರ ನಾಯ್ಕ. ಈಗ ಕಿರಾಡಿ ಪ್ರಕಾಶ್ ಅವರು ನಮ್ಮ ಒಟ್ಟಿಗೆ ಇದ್ದ ಕಲಾವಿದರೆ, ಈಗ ಯಕ್ಷ ನಕ್ಷತ್ರವಾಗಿ ಮಿನುಗ್ತಾ ಇದ್ದಾರೆ. ಇನ್ನು ಭರವಸೆಯ ವೇಷಧಾರಿ ಹೆನ್ನಾಬೈಲು ವಿಶ್ವನಾಥ್, ಈಗಿನ ನಮ್ಮ ಇದರಲ್ಲಿ ಎರಡು ನಡುತಿಟ್ಟಿನ ಕಣ್ಣುಗಳು ಅಂತ ಹೇಳ್ಬಹುದು ಹೆನ್ನಾಬೈಲು ವಿಶ್ವನಾಥ್, ಪ್ರಕಾಶ್ ಕಿರಾಡಿ ಇವರನ್ನ. ನನಗೆ ಬಹಳ ಅವರ ಬಗ್ಗೆ ಒಂದಿಷ್ಟು ಮಾತುಗಳನ್ನ ಹೇಳ್ಬೇಕು ಅನ್ನಿಸ್ತದೆ. ಯಾಕೆ ಕೇಳಿದ್ರೆ, ಈಗ ನಾವು ಅಂದುಕೊಂಡ ಆಗಿನ ಪುಂಡು ವೇಷಗಳು ಈಗ ಕಾಣುವುದಕ್ಕೆ ಸಿಗುವುದು ಕಣ್ಣಿಮನೆಯವರ ಟೈಪ್ ಬೇರೆ, ಅದು ಗೋಪಾಲಾಚಾರ್ಯದ್ದು ಅದು ಇನ್ನೂ ಒಂಥರ ಬೇರೆ. ನಾನು ಮಾಡಿದ್ರೆ ನನ್ನ ಅಭಿಮನ್ಯು ಬಬ್ರುವಾಹನದ ಪಾತ್ರವೂ ಒಂಥರ ಬೇರೆ. ಕೊಳಲಿಯವರು ಅದಕ್ಕಿಂತ ಭಿನ್ನವಾಗಿ ಒಂಥರ ಬೇರೆ ಮಾಡ್ತಾರೆ. ಕೊಳಾಲಿ ಕೃಷ್ಣ ಶೆಟ್ಟಿ ಅವರು ನಮ್ಮ ತಿಟ್ಟಿನ ಪ್ರಸಿದ್ಧರೇ. ಅಂತ ವೇಷಧಾರಿ ಕೊಳಾಲಿ ಕೃಷ್ಣ ಅವರು ಒಬ್ಬರೇ ಇರುವುದೀಗ. ಅಂತ ವೇಷಗಳು ಮಾದರಿಯಾಗಿ ನಮ್ಗೆ ಬೇಕು. ಈಗ ಅದನ್ನ ಉಳಿಸಿಕೊಂಡು ಹೋಗುವಲ್ಲಿ ನಮ್ಮ ಹೆನ್ನಾಬೈಲು, ಕಿರಾಡಿ ಪ್ರಕಾಶರು ಇಂಥವರು ಮಾತ್ರ ಬೆರಳೆಣಿಕೆಯಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ.
ಆ ಒಂದು ಪರಂಪರೆಯನ್ನ ಉಳಿಸುವಂತ
ನಾನು ಹೆನ್ನಬೈಲರಲ್ಲಿಯೂ ಕಿರಾಡಿ ಪ್ರಕಾಶರಲ್ಲಿಯೂ ಕೇಳಿಕೊಳ್ಳುವುದಿಷ್ಟೇ, ನೀವು ನಿಮ್ಮಂತೆ ಇರುವಂತಹ ಮತ್ತೊಂದು 4 ಜನರನ್ನ ತಯಾರು ಮಾಡಿ,
ಖಂಡಿತವಾಗಿ
ನಮ್ಮ ಯಕ್ಷಗಾನ ಉಳಿತದೆ. ಆ ಸಾಧ್ಯತೆ ನಿಮ್ಮ ಹತ್ರ ಮಾತ್ರ ಇರುವುದು. ಈಗಿನ ಈ ಯಕ್ಷಗಾನದ ಈ ಹಂತ ಅಂದ್ರೆ ಬೇಡಿಕೆ ಇರುವ ಕಲಾವಿದರೆ ಅದನ್ನ ಮಾಡಿಕೊಂಡು ಹೋಗಬೇಕು. ಮತ್ತೆ ನಮ್ಮಲ್ಲಿ ನಡುತಿಟ್ಟು ಅಂತಲ್ಲ, ಆಚೆ ಬಡಗುತಿಟ್ಟು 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 ಅಂತಲ್ಲ, ಯಕ್ಷಗಾನದಲ್ಲಿ ತುಂಬಾ ಪ್ರತಿಭೆಗಳಿದ್ದಾರೆ. ಎಷ್ಟೋ ಜನ ಅವಕಾಶ ವಂಚಿತರಾದವರು ಇದ್ದಾರೆ. ಈಗ ಒಬ್ಬ ಕಲಾವಿದನಿಗೆ ಅವನ ಪ್ರತಿಭೆ ಹೊರಬರಬೇಕಾದ್ರೆ ಸರಿಯಾದ ಅವಕಾಶಗಳೂ ಸಿಗಬೇಕು. ಅವನಲ್ಲಿ ಒಂದಿಷ್ಟು ವಿದ್ಯೆ ಇದ್ದ ಕೂಡಲೇ ಆಗುದಿಲ್ಲ. ಹಾಗಂತ ಯಾವ ಅವಕಾಶವನ್ನು ಬಳಸಿಕೊಳ್ಳಬಹುದಾದ ಕಲಾವಿದರು ಬಹಳ ವಿರಳ. ಅಂತವರು ಇದ್ದಾರೆ, ಇಲ್ಲ ಅಂತಲ್ಲ. ವಾಸುದೇವ ಕಲಾ ಸಾಮಗ್ರಂತ ಕಲಾವಿದರಿಗೆ ನೀವು ಯಾವ ಪಾತ್ರವನ್ನು ಹಾಕಿ ಅವರು ಮಾಡ್ತಾರೆ.
ಇಂಥದ್ದೇ ಅಂತಲ್ಲ,
ಯಾವ ಪಾತ್ರವನ್ನು ಹಾಕಿ ಮಾಡ್ತಾರೆ ಅವರು. ಅಂತ ಕಲಾವಿದರು ನಾವಾಗ್ಲಿಕ್ಕಾಗ್ತದಾ? ಹಾಗೆ ಎಲ್ಲ ಪಾತ್ರವನ್ನು ಎಲ್ಲವರಿಂದಲೂ ಕೆಲವರು ಮಾಡಿಕೊಳ್ಳಿ ದಕ್ಕಿಸಬಲ್ಲವರಿದ್ದಾರೆ. ವಾಸುದೇವ ಸ್ವಾಮಿಗಳು, ಕೊಂಡೋದುಗುಳಿಯವರು, ಇಂಥವರೆಲ್ಲ ತುಂಬಾ ಜನ ಇದ್ದಾರೆ. ಹಾಗೆ ಈ ನಡುವೆ ನಾನು ತೆಂಕಿನ ಒಂದೆರಡು ವರ್ಷ ತಿರುಗಾಟವನ್ನು ಮಾಡಿದ್ದೆ. ನಾನು ಸಾಲಿಗ್ರಾಮ ಮೇಳದಲ್ಲಿ ಇರ್ತಾ ಒಂದೆರಡು ಯಜಮಾನರಿಗೆ ನನ್ನ ಮೇಲೆ ಏನ್ ಧೈರ್ಯ ಖಂಡಿತ ಏನೋ ಕಿಶನ್ ಹೆಗಡೆ ಅವರಿಗೆ, ಇದೇ ಕೋಟದಲ್ಲಿ ಆಟ, ಮಂಗಳಾದೇವಿ ಮೇಳದ ಆಟ, ಮಂಗಳಾದೇವಿ ಕ್ಷೇತ್ರ ಮಹಾತ್ಮೆ, ಇಲ್ಲಿ ಕನ್ನಡದಲ್ಲಿ ಆಯ್ತು ಆ ಪ್ರಸಂಗ. ಆನಂತರ ಆ ಕಡೆ ಉಡುಪಿಯ ಕಡೆ ಆಗುವಾಗ ಎಲ್ಲ ತುಳು, ನಾನು ಉಡುಪಿಯ ತುಳುವಿನ, ಅಲ್ಲಿನ ರಂಗದ ತುಳು ಬೇರೆ. ಆವಾಗ ವಿಶ್ವನಾಥ್ ಶೆಟ್ಟರೆಲ್ಲ ಸ್ವಲ್ಪ ಹೇಳಿಕೊಡ್ತಾ ಇದ್ರು ತುಳು. ಅಲ್ಲಿ ತುಳು ಪ್ರಸಂಗದಲ್ಲಿ ಹೋದವನಿಗೆ ನನ್ಗೆ ಒಳ್ಳೆ ಅವಕಾಶ, ಪುಂಡು ವೇಷದ ಅವಕಾಶ, ಉದಯನಾವಡ್ರ ಒಟ್ಟಿಗೆ. ಏನೋ ಯಜಮಾನರಿಗೆ ಒಂದು ಧೈರ್ಯ ಇತ್ತು. ಅಲ್ಲಿಯೂ ನನ್ನ ತೆಂಕಿನಲ್ಲಿ ಒಂದೆರಡು ವರ್ಷದ ತಿರುಗಾಟ, ನಾರಾಯಣ ಶಬರಾಯರು, ಜನಾರ್ದನ ಗುಡಿಗಾರರು, ಇಂತಹ ದಾಸಪ್ರೈಗಳು, ಅಶೋಕ್ ಶೆಟ್ರು, ಸರಪಾಡಿ ಅಶೋಕ್ ಶೆಟ್ರು, ಸೀತಾರಾಮ್ ಕುಮಾರರು, ಇಂಥವರೆಲ್ಲ.
ಸರಪಾಡಿ, ಒಟ್ಟಾರೆಯಾಗಿ ಅನೇಕ ಮೇಳಗಳಲ್ಲಿ ಸುದೀರ್ಘ 35 ವರ್ಷಗಳ ಪ್ರಯಾಣ.
ಅಲ್ಲ, ಅದನ್ನೇ ನನಗೆ ಇಷ್ಟು ದಿವಸ ಆ ಸಂತೋಷ ಈಗ ಇನ್ನು ನಿಮ್ಮ ಮುಂದೆ ಹೇಳಿಕೊಳ್ಳುವಾಗ ಅದೆಲ್ಲ ಸಂತೋಷ ನಾನು ಹೀಗೆ ಮಾಡಿದ್ದೇನೆ ಅನ್ನೋದು ನೆನಪಿಗೆ ಬರ್ತಾ ಇದೆ.
ಈ ರೀತಿಯಾಗಿ ತಮ್ಮ ಬದುಕಿನ ಪಯಣವನ್ನ ಬೇರೆ ಬೇರೆ ಮೇಳಗಳಲ್ಲಿ ಕಳೀತೀರಿ.
ಈಗ 2 ವರ್ಷದಿಂದ ಹಾಗೆ ಸಾಲಿಗ್ರಾಮ ಮೇಳದಲ್ಲಿ ನಮ್ಮ ಯಜಮಾನರು ಭಾಗವತರು ನನಗೆ ಯಾವ ವೇಷವನ್ನು ಕೊಡ್ತಾರೆ ಅದನ್ನು ಸಂತೋಷದಿಂದ ನಮ್ಮ ಯಜಮಾನರು ಭಾಗವತರು ಬೆನ್ನು ತಟ್ಟುವ ರೀತಿಯಲ್ಲಿ ಏನೋ ಒಂದು ಮಾಡಿಕೊಂಡು ಬಂದಿದ್ದೇನೆ.
ಖಂಡಿತವಾಗಿ. ಪ್ರವೀಣ್ ಗಾಣಿಗರೆ, ತಾವು ಡೇರೆ ಮೇಳದಲ್ಲಿಯೂ ಕಲಾವಿದರಾಗಿ, ಬಯಲಾಟ ಮೇಳದಲ್ಲಿಯೂ ಕಲಾವಿದರಾಗಿ ಸೇವೆಯನ್ನು ಸಲ್ಲಿಸಿದವರು.
ಓ ಸರಿ,
ತಮಗೆ ಡೇರೆ ಮೇಳ ಮತ್ತು ಬಯಲಾಟ ಮೇಳಗಳಲ್ಲಿ ವ್ಯತ್ಯಾಸಗಳು ಏನಾದ್ರು ಕಂಡ?
ವ್ಯತ್ಯಾಸ ಇದೆ, ಇಲ್ಲ ಅಂತ ಹೇಳುವುದಿಲ್ಲ. ಈ ಡೇರೆ ಮೇಳದಲ್ಲಿ ಈ ಟಿಕೆಟ್ ಪ್ರದರ್ಶನ, ಹಣ ಕೊಟ್ಟು ಆಟ ನೋಡ್ಲಿಕ್ಕೆ ಬರುವವರು.
ಕಮರ್ಷಿಯಲ್ ಆದಂತ ಹ್ಮ್
ಈ ಬಯಲಾಟಗಳಲ್ಲಿ ಫ್ರೀಯಾಗಿ ಆಟ ನೋಡ್ಲಿಕ್ಕೆ ಬರುವವರು. ಈ ಬಯಲಾಟದಲ್ಲಿಯೂ ಸಮರ್ಥ ಪ್ರೇಕ್ಷಕರು, ಸರಿಯಾದ ಪ್ರೇಕ್ಷಕರು ಬರ್ತಾರೆ.
ಹ್ಮ್
ಈ ಟೆಂಟ್ ಮೇಳದ ಪ್ರದರ್ಶನಕ್ಕೆ ಬಹಳ ದೂರ ದೂರದಿಂದಲೂ ಜನ ಬರ್ತಾರೆ. ಈಗ ಉದಾಹರಣೆಗೆ ತೆಕ್ಕಟ್ಟೆಯಲ್ಲಿ ಆಟ ಆದರೆ ಉಡುಪಿ ಭಾಗದ ಜನರೂ ಬರ್ತಾರೆ.
ಹ್ಮ್
ಈ ಬಯಲಾಟಕ್ಕೆ ಅಷ್ಟು ದೂರದ ಜನಗಳೆಲ್ಲ ಬರುವುದಿಲ್ಲ. ಆ ಪ್ರಾಂತ್ಯದಲ್ಲಿ ಎಷ್ಟು ಬೇಕು, ಒಂದು ಊರಿನಲ್ಲಿ ಇದ್ದ ಒಂದು 10 ಗಣ್ಯರು ಯಕ್ಷಗಾನದ ಬಗ್ಗೆ ತಿಳಿದವರು, ಉಳಿದವರು ಏನ್ ಕೇಳಿದ್ರೆ ಒಂದು ಮನೋರಂಜನಾತ್ಮಕವಾಗಿ ಬಂದು ಹೋಗುದು. ಟೆಂಟ್ ಮೇಳದಲ್ಲಿ ಹಣ ಕೊಟ್ಟು ದೂರ ದೂರದ ಊರಿನಿಂದ ವಿದ್ಯಾವಂತರು, ಈಗ ಯಕ್ಷಗಾನ ಈಗ ಸಂತೋಷ ಆಗ್ತದೆ ಯಕ್ಷಗಾನ ಬಗ್ಗೆ, ಲಾಯರ್ನವರು, ಡಾಕ್ಟರ್ನವರು, ಮತ್ತೊಬ್ಬರು ಎಲ್ಲ ಯಕ್ಷಗಾನ ಮಾಡೋದು ನೋಡಿ ನಮ್ಮ ಯಕ್ಷಗಾನ ಮುಂದುವರೆದಿದೆ ಹೇಳುವ ಹೆಮ್ಮೆ ಇದೆ. ಹಾಗೆ ಇದು
ಈ ರೀತಿಯಾಗಿ ಒಂದು ಪ್ರಾಂತೀಯವಾದಂತಹ ಪ್ರದರ್ಶನಗಳು ಮತ್ತೆ
ಹೌದು ಹೌದು. ಅಂದ್ರೆ ಇದಕ್ಕೂ ಪ್ರೇಕ್ಷಕರು ಬರ್ತಾರೆ, ಅದಕ್ಕೂ ಈಗ ನಾವು ಹಾಗಿದ್ರೆ ಅಭಿಮನ್ಯು ಬಬ್ರುವಾಹನ ಎಲ್ಲ ಹೆಚ್ಚು ನಾವು ಕಾಣಿಸಿದ್ದೇ ಬಯಲಾಟದಲ್ಲಿ,
ಖಂಡಿತ
ಟೆಂಟ್ ಮೇಳದಲ್ಲಿ ಕಡಿಮೆ ಆವೇಶಗಳನ್ನ ಮಾಡಿದ್ದು.
ಸಾಮಾಜಿಕ ಪ್ರಸಂಗಗಳು ಪ್ರದರ್ಶನ ಆಗ್ತಾ ಹೋದಂಥದ್ದು
ಅದು ಈಗ ಎಲ್ಲಾ ಕಡೆಯೂ ಬೆಂಗಳೂರಾಗಿರ್ಬೋದು, ಬೊಂಬಾಯಿ ಆಗಿರ್ಬೋದು, ಯಕ್ಷಗಾನ ನೋಡುವ ಎಲ್ಲರಿಗೂ ಹಾ ಪ್ರವೀಣ್ ಗಾಣಿಗರು ಯಾವ್ದು, ಅಭಿಮನ್ಯು ಒಳ್ಳೇದ್ ಮಾಡ್ತಾರೆ, ಬಬ್ರುವಾಹನ ಒಳ್ಳೇದ್ ಮಾಡ್ತಾರೆ, ಸುಧನು ಒಳ್ಳೇದ್, ಹೀಗೆ ಆ ಪಾತ್ರಗಳನ್ನ ನಾನು ಬಯಲಾಟದಲ್ಲಿ ಮಾಡಿದ್ದೇ ಹೆಚ್ಚು. ಬಯಲಾಟದಲ್ಲಿ ಮಾಡಿದ ಕೂಡಲೇ ಹೆಸರು ಬರುವುದು. ಈಗ ನಮ್ಮ ಈಗಿನ ಕಲಾವಿದರು, ಯುವ ಕಲಾವಿದರು, ಹೆನ್ನಬೈಲು ವಿಶ್ವನಾಥರಾಗಿರ್ಬೋದು, ಕಿರಾಡಿ ಪ್ರಕಾಶರಾಗಿರ್ಬೋದು, ತಾರಾಮೌಲ್ಯ ಅವರಿಗೀಗ ಅವರು ಬಯಲಾಟದಲ್ಲಿ ಇದ್ರೂ ಕೂಡ ಮತ್ತೊಂದು ಪ್ರದರ್ಶನದಲ್ಲಿ ಭಾಗಿಯಾಗಿ ತಮ್ಮ ಮೇಳದ ಪ್ರದರ್ಶನದಲ್ಲೂ ಭಾಗಿಯಾಗುವಂತ ಮೌಲ್ಯ ಈಗ ಕಲಾವಿದರಿಗೆ.
ಬಂದ್ ಸೇರ್ ಖಂಡಿತವಾಗಿ. ಪ್ರವೀಣ್ ಗಾಣಿಗರೇ, ತಾವು ತಮ್ಮ ಬಬ್ರುವಾಹನ ಮತ್ತು ಅಭಿಮನ್ಯದಲ್ಲಿ ಹೆಸರನ್ನು ಮಾಡ್ತೀರಿ.
ಹಾಗಾಗಿ
ವಿಶೇಷವಾಗಿ ಪ್ರತಿಯೊಬ್ಬ ಕಲಾವಿದರು ತಮ್ಮದೇ ಅಂತ ಒಂದು ಪಾತ್ರದಲ್ಲಿ ಹೆಸರು ಮಾಡ್ತಾರೆ. ತಮ್ಮ ವಿಶೇಷತೆ ಆ ಅಭಿಮನ್ಯು ಮತ್ತು ಬಬ್ರುವಾಹನದಲ್ಲಿ ಏನಿದೆ?
ಈಗ ಅಭಿಮನ್ಯು ಪಾತ್ರ ಅಂದ ಕೂಡಲೇ ಅಚ್ಚಿಗೆ ಬರುವುದು ಗೋಪಾಲಾಚಾರ್ಯರ ವೇಷ.
ಹ್ಮ್
ನಮ್ಮ ಕಣ್ಣೆದುರು ಅದು ಸುಳಿದಾಡ್ತದೆ.
ಹ್ಮ್
ಹಾಗೆ ಅಂತ ಗೋಪಾಲಾಚಾರ್ಯರು ಕುಣಿದದ್ದನ್ನೇ ಕುಣಿಯುವುದು, ಅವರು ಕುಣಿದ ಹಾಗೇ ಕುಣಿಲಿಕ್ಕೆ ನೋಡುವುದು,
ಹ್ಮ್
ಅದ್ರಕ್ಕಿಂತಲೂ ಅವರು ಏನು ಮಾತಾಡಿದ್ದಾರೆ, ಯಾವ ಭಾವದಿಂದ ಮಾಡಿದ್ದಾರೆ ಎನ್ನುವುದನ್ನ ಸ್ವೀಕರಿಸಿದ್ರೆ, ನನ್ನ ಅರ್ಥಗಾರಿಕೆಗೆ ಆ ಭಾವವನ್ನ ಬಟ್ಟಿಳಿಸಿದ್ರೆ, ನಾನು ಆ ಪಾತ್ರದ ಒಳ ಹೋಗ್ತಾರೆ.
ಹ್ಮ್ ಹ್ಮ್
ಅದು ನೋಡಿ, ಈ ಅಭಿಮನ್ಯುವಿನ ಪ್ರವೇಶ ಆದ ಕೂಡಲೇ ಒಂದು ವೀರರಸ, ನಾನು ಹೋಗ್ತೇನೆ ಹೇಳುವ ಒಂದು ಯೌವನದ ಹುಡುಗ ಹೋಗ್ತೇನೆ ಹೇಳುವ ಒಂದು ವೀರರಸ. ಅದಾಗಿ ಈಚೆ ಬಂದ ಕೂಡಲೇ ಒಂದು ತಾಯಿಯ ಮುಂದೆ ಅಭಿಮನ್ಯು ಆದವ. ಮೊದಲೆಲ್ಲಾ ಭಾಗವನ್ನ ಚುರುಕು ಮಾಡ್ತಿದ್ರಂತೆ, ನನಗೆ ಗೊತ್ತಿಲ್ಲ. ನಾನು ಬರುವಾಗ ಈ ಬದಲಾವಣೆಗಳು ಆಗಿದೆ. ಆಲಿ ಕುದೇಲೆ ತಾಯಿ ಹೇಳುವ ಪದ್ಯಕ್ಕೆ ಒಂದು ಸಾಮಾನ್ಯ ಕುಣಿದು ತಾಯಿಯಲ್ಲಿ ಅರ್ಥ ಹೇಳಿ ಭಾವನಾತ್ಮಕವಾಗಿ ನನಗೆ ಆ ಪಾತ್ರ ಮೊದಲು ಮಾಡ್ಲಿಕ್ಕೆ ಸಿಕ್ಕಿದ್ದು ಮಂದರ್ತಿ ಅಂತ ಮೇಳದಲ್ಲಿ. ಅಭಿಮನ್ಯುವನ್ನು ನಾನು ಇಲ್ಲಿಯೂ ಮಾಡಿದ್ದೆ, ಸಾಲಿಗ್ರಾಮ ಮೇಳದಲ್ಲಿ ಚನ್ನಪ್ಪ ಶೆಟ್ಟರ ದ್ರೋಣನಿಗೆ, ವಿಷ್ಣು ಭಟ್ರ ಸುಭದ್ರೆಗೆ ಅಭಿಮನ್ಯು ಮಾಡಿದ್ದೆ ನಾನು. ಆ ಹೆಸರು, ಈ ಹೆಸರು ಬಂದಿರಲಿಲ್ಲ ನನಗೆ ಆವಾಗ. ಈ ಮಂದರ್ತಲ್ಲಿ ಮೇಳದಲ್ಲಿ ಮಾಡ್ತಾ ಆ ವರ್ಷ ಆಜಡಿ ಗೋಪಾಲ್ ಗಾಣಿಗರ ದ್ರೋಣ ಇತ್ತು. ಹೊಸಂಗಡಿ ರಾಜಶೆಟ್ಟರ್ ಅವರನ್ನ ಮರೆಯಲೇಬಾರದು, ಹೇಳಲೇಬೇಕಾಗ್ತದೆ ಅವರ ಹೆಸರು.
ರಾಜೇಶ್
ಅವರು ಸುಭದ್ರೆ ಪಾತ್ರವನ್ನ ಮಾಡಿಕೊಂಡು ಆ ವೇಷ, ದೊಡ್ಡ ತಿಲಕ ಇಟ್ಟು ಒಂದು ಅಗಲವಾದ ಮುಖ, ಒಂದು ಸಾಮಾನ್ಯ ಗರತಿಯ ವೇಷ ಮಾಡಿಕೊಂಡು ಬಂದವರು ಎದುರಿಗೆ ನಿತ್ರೆ ತಾಯಿ ನಿಜವಾದ ಸುಭದ್ರೇ ಎದುರಿಗೆ ಕಾಣಿಸಿಕೊಳ್ತಾಳೆ ಎಂಬ ಭಾವದಿಂದ ನಾನು ಅಭಿನಯಿಸ್ತಾ ಇದ್ದೆ. ಅದು ಆ ಮಾತುಗಳು ನನ್ನ ಬಾಯಿಂದ ತನ್ನಷ್ಟಕ್ಕೆ ಬರ್ತಿತ್ತು. ಮತ್ತೆ ಇವತ್ತು ಹೇಳಿದ್ದನ್ನೇ ನಾನು ನಾಳೆ ಅದೇ ಮಾತನ್ನ ಆಡಿ ಅಭಿಮನ್ಯು ಮಾಡ್ತೇನೆ ಅಂತಲೂ ನಾನು ಹೇಳುದು. ಆ ಸಂದರ್ಭಕ್ಕೆ, ಆ ಭಾವಕ್ಕೆ ನನ್ನ ಬಾಯಿಂದ ಏನು ದೇವಿ ಬರೆಸಿಕೊಳ್ತಾಳೆ. ಹಾಗಂತ ಅವರ ಕೊಂಡದಗುಳಿಯ ಯಾಜವರು, ಗೋಪಾಲಾಚಾರ್ಯರು ಇಂಥವ್ರು ಆ ಆಡಿದ ಮಾತಿನ ಯಾವ್ದಾವುದೋ ಒಂದು ತುಣುಕುಗಳು ನಮಗೆ ನೆನಪಾದಲ್ಲಿ ಅದು ಸಂದರ್ಭಕ್ಕೆ ಸರಿಯಾಗಿದ್ರೆ ಅಲ್ಲಿಗೆ ಪೋಣಿಸಿಕೊಂಡು ಅದನ್ನೊಂದು ಪಾತ್ರವಾಗಿ ಜೀವಂತವಾಗಿಸಿ ಒಂದು ತೋರಿಸುವುದಷ್ಟೇ.
ಹಾ,
ನಾನಂದ್ರೆ ಬಹಳ ಅಧ್ಯಯನ ಮಾಡಿದವನೇನು ಅಲ್ಲ ನಾನು. ಈಗ ಸಾಲಿಗ್ರಾಮ ಮೇಳದಲ್ಲಿ ಚನ್ನಪ್ಪ ಶೆಟ್ಟರು ಬದಿಗೆ ಮನ್ಕೊಂಡಿರುವಾಗ ಎಲ್ಲಿಯಾದ್ರೂ ನಾವೆಲ್ಲ ಹುಡುಗರು ಮಕ್ಕಳು ತಮಾಷೆ ಮಾಡ್ತಿದ್ರೆ ಬೈದೇಳು, ಈ ಪುಸ್ತಕ ಆದ್ರೂ ಓದ್ರ ಅಂತ ಒಂದೊಂದು ಪುಸ್ತಕ ಎಲ್ಲ ನಾವು ಒಂದು ಕಾಟಾಚಾರಕ್ಕಾದ್ರೂ ಒಂದೊಂದು ಗಂಟೆ ಓದಿದ ಹಾಗೆ ಮಾಡ್ತಿತ್ತು ಚೆನ್ನಪ್ಪ ಶೆಟ್ಟರು. ಹಾಗಾಗಿ ಒಂದು ಸ್ವಲ್ಪ ಓದಿದ್ದೇನೆ, ಸ್ವಲ್ಪ ಹೆಚ್ಚಿಗೆ ಇಂಥವರ ಪಾತ್ರಗಳನ್ನೇ ನೋಡಿ ತಿಳ್ಕೊಂಡದ್ದು ನಾನು ಹಿಂದಿನ.
ಕೇಳಿ ಕಲ್ತದ್ದು. ಇಂದಿನ ಯುವ ಪೀಳಿಗೆಗೆ ಬರ್ತಾ ಇರುವಂತ ಕಲಾವಿದರಿಗೆ, ಒಬ್ಬರು ಕಲಾವಿದನಾಗಿ ಬೆಳಿಬೇಕೆ ಏನು ತಮ್ಮ ಕಿವಿ ಮಾತಿದೆ?
ಈಗಿನ ತಾರಾ ಮೌಲ್ಯದ ಕಲಾವಿದರು ಅವಕಾಶ ಕೊಡಿ ಕಲಾವಿದರಿಗೆ, ಕಲಾವಿದರನ್ನ ಬೆಳೆಸಿ. ಈಗ ಒಂದು ಹಂತಕ್ಕೆ ಬೆಳೆದ ಕಲಾವಿದರಿಗೆ ಇನ್ನೊಬ್ಬರು ಕಲಾವಿದರನ್ನ ಬೆಳೆಸುವುದೇನು ಕಷ್ಟ ಅಲ್ಲ. ಬೆಳೆಸಿ ಯಕ್ಷಗಾನವನ್ನ ಆದಷ್ಟು ಚೊಕ್ಕವಾಗಿರಿಸಿ. ಇದಕ್ಕೆ ಏನೇ ನೀವು ತಂದು ಸೇರಿಸಿ, ಕಾಲಕ್ಕೆ ತಕ್ಕಂತೆ ಎಲ್ಲವೂ ಬದಲಾಗಲೇಬೇಕು. ಏನೇ ಇದಕ್ಕೆ ಸೇರಿಸಿ ಅದು ನಮ್ಮ ಯಕ್ಷಗಾನದ ಮಡಿವಂತಿಕೆಗೆ ತೊಂದರೆಯಾಗದಿರಲಿ, ಯಕ್ಷಗಾನದ ಚೌಕಟ್ಟು ಮೀರದಿರಲಿ. ಈಗ ನಾವೆಲ್ಲ ಮಾಡಿಕೊಂಡು ಬಂದದ್ದು ಎಷ್ಟರ ಮಟ್ಟಿಗೆ ಸರಿ ಉಂಟೋ ನಮಗ್ ಗೊತ್ತಿಲ್ಲ. ಆದರೆ ಒಂದು ಪದ್ಯದಕ್ಕಿಂತ ಹೆಚ್ಚಿನದ್ದಾದ ಅರ್ಥ ಹೇಳುವುದು ಅಥವಾ ಯಾವುದೋ ಅನಗತ್ಯ ರಾಜಕೀಯ ಮಾತನ್ನು ತುರುಕುವುದು, ಒಂದು ಜಾತಿಯ ಬಗ್ಗೆ ಅವಹೇಳನವಾಗಿ ಮಾತಾಡುವುದು,
ಇಂಥದ್ದನ್ನೆಲ್ಲ ಮಾಡದೆ
ಅದನ್ನೆಲ್ಲ ಆದಷ್ಟು ನಾವು ಅಂದ್ರೆ ಈಗ ಸೋಷಿಯಲ್ ಮೀಡಿಯಾದ ಯುಗ, ಬಾಯಿ ತಪ್ಪಿ ಯಾರಾದ್ರೂ ಹೇಳಿದ್ರು ಅದನ್ನೊಂದು ದೊಡ್ಡ ವಿಷಯ ಮಾಡಿಸಿ ಕಾಣಿಸಿಕೊಳ್ಳುವಂತ ಯುಗ. ಅಂಥದ್ರಲ್ಲಿ ನಾವು ಕಲಾವಿದರು ಅಧ್ಯಯನ ಮಾಡಿ, ಅಧ್ಯಯನ ಮಾಡಿ ವೇಷ ಮಾಡಿ, ಆ ಸಾಮರ್ಥ್ಯ ಈಗಿನ ಕಲಾವಿದರಿಗುಂಟು. ಯಾರು ಈಗ ಶಾಲೆಗೆ ಹೋಗದೆ, ಹಿಂದಿನ ಹಾಗೆ ಪುಸ್ತಕ ಹಿಡಿಯದೆ ಯಾರೂ ಯಕ್ಷಗಾನಕ್ಕೆ ಬಂದು ಸೇರಿದವರಿಲ್ಲ.
ಬಂದು ಎಲ್ಲ ವಿದ್ಯಾವಂತರಿದ್ದಾರೆ.
ಈಗಿನ ಯುವ ಪೀಳಿಗೆಯವರು, ಅದೇ ಮೋದಿಯವರ ಮಾತು, ಈಗಿನ ಯುವ ಜನಾಂಗ ಒಂದಾದ್ರೆ ಭಾರತವನ್ನ ವಿಶ್ವಗುರು ಮಾಡುವುದು ದೊಡ್ಡ ವಿಷಯ ಅಲ್ಲ ಹೇಳಿದ ಹಾಗೆ ನಮ್ಮ ಈ ಯಕ್ಷಗಾನದ ಯುವ ಕಲಾವಿದರೆಲ್ಲ ಒಗ್ಗಟ್ಟಿನಿಂದ ಆ ಸ್ವಚ್ಛತೆಯನ್ನ ಕಾಪಾಡಿಕೊಂಡ್ರೆ ನಮ್ಮ ಹಿರಿಯರೆಲ್ಲ ಮಾಡಿದ ಪಾತ್ರ, ಈಗ ಮೊಬೈಲ್ ನೋಡಿಕೊಂಡು ಮಾಡುವ ಕಾಲ ನಿಮ್ಗೆ ಗೊತ್ತುಂಟಲ್ಲ, ಆ ಸ್ವಚ್ಛತೆಯನ್ನ ಕಾಪಾಡಿ ಅದಕ್ಕೆಂದೂ ಧಕ್ಕೆಯಾಗದಿರಲಿ.
ದೊಡ್ಡ
ಆ ರಂಗಸ್ಥಳದಲ್ಲಿ ನೋಡುವ ಜನಗಳಿಗೆ ರಾಮನೋ ಕೃಷ್ಣನೋ ಅಭಿಮನ್ಯುನೋ ಸುಧನ್ವನೋ ಆಗಿ ಕಾಣುವ ಜನರಿಗೆ ನಾವು ಬೇರೆ ಯಾವುದಾಗಿ ಕಾಣಿಸದಿರಲಿ ಎನ್ನುವುದೇ ಆಸೆ ಇರ್ಲಿ.
ಖಂಡಿತವಾಗಿ ಅಧ್ಯಯನಶೀಲತೆ ಎಲ್ರಿಗೆ ಇರ್ಲಿ ಅನ್ನೋದು ಇರ್ಲಿ. ಪ್ರವೀಣ್ ಗಾಣಿಗರವರೇ, ತಮ್ಮ ಹೆಸರಿನಲ್ಲಿ ಆಗ ಕೇಳಿದೆ, ತಮ್ಮ ಹುಟ್ಟೂರು ಹಾರಾಡಿ ಆದ್ರು ತಮ್ಮ ಹೆಸರಿನ ಮುಂದೆ ಪ್ರವೀಣ್ ಗಾಣಿಗ ಕೆಮ್ಮಣ್ಣು ಅಂತ ಬರ್ತದೆ.
ಹ, ಹೌದು.
ಇದರ ತಾತ್ಪರ್ಯ ಅಥವಾ ವಿಶೇಷತೆ ಏನು?
ಎಷ್ಟೋ ಜನ ಈ ತಮ್ಮ ಹಿಂದಿನ ಹೆಸರನ್ನೇ, ತಲೆಮಾರಿನವರ ಹೆಸರನ್ನೇ ಬಳಸಿಕೊಂಡು ಅದನ್ನೇ ಒಂದು ದೊಡ್ಡದಾಗಿಸಿ ಅದರಿಂದಲೇ ದೊಡ್ಡ ಕಲಾವಿದರಾಗುವವರು ಇದ್ದಾರೆ ಹೇಳಿಕೊಂಡು.
ಪರಂಪರೆ ಹೆಸರನ್ನು ಹೇಳಿ ಹಾ
ಹಾಗೆ ಅಂತ ಇದು ನನಗೆ ತಿಳಿದು ಆದ ವ್ಯವಹಾರ ಅಲ್ಲ.
ಹಾ,
ಯಾಕಂದ್ರೆ ನಮ್ಮದು ಉಡುಪಿ ತಾಲೂಕಿನ ಸಂತೆಕಟ್ಟೆ ಬಳಿಯ ಪಡುವಣದ ಒಂದು ಬಡಾನಿಡಿಯೂರು ಎಂಬ ಗ್ರಾಮ.
ಬಡಾನಿಡಿಯೂರು ಗ್ರಾಮ ಸಮೀಪ,
ಹೌದು, ಮಲ್ಪೆಯ ಸಮೀಪ ಬರ್ತದೆ. ತೊಟ್ಟಂ ಗಜಾನನ ಸಂಘ ಎಲ್ಲ ನಮ್ಮ ಬಡಾನಿಡಿಯೂರು.
ಬಡಾನಿಡಿಯೂರು ಕೇಶವರಾಯರು. ಹೌದು,
ಹೌದು, ನಮ್ಮ ಗುರುಗಳು.
ಅಲ್ಲಿ ಆವಾಗ ದೊಡ್ಡ ಒಂದು ಹೇಳಿದ ಕೂಡಲೇ ಗೊತ್ತಾಗುವ ಜಾಗ ಯಾವುದು ಕೇಳಿದ್ರೆ ಕೆಮ್ಮಣ್ಣು. ಎಲ್ಲಿ ಕೆಮ್ಮಣ್ಣು ಪೇಟೆ, ಅದು ಬಿಟ್ರೆ ಸಂತೆಕಟ್ಟೆ ಪೇಟೆ. ನನ್ನ ಮಾವನ ನನ್ನ ಸೌಕೂರು ಮೇಳಕ್ಕೆ ಕರೆದುಕೊಂಡು ಹೋದವರು ಯಾರು ಇದು ಅಂತ ಕೇಳಿದ್ರು ಕಾಣ್ತದೆ ಯಜಮಾನರು ಕಿಶನ್ ಹೆಗಡೆಯವರು, ಅವನು ಕೆಮ್ಮಣ್ಣಿನವ ಅಂತ, ಪ್ರವೀಣ್ ಗಾಣಿಗ ಕೆಮ್ಮಣ್ಣು ಅಂತ ಹಾಕಿಬಿಟ್ರು.
ಹಾ,
ನನಗೆ ಆವಾಗ ಅದರ ಬಗ್ಗೆ ಎಲ್ಲ ಇದಿಲ್ಲ, ಆವಾಗ ಆ ಕಾಲವೂ ಅಲ್ಲ, ಅದನ್ನು ಕೇಳುವ ಕಾಲವೂ ಅಲ್ಲ, ಅದೇ ಇಲ್ಲ. ಹಾಗೆ ಸಾಲಿಗ್ರಾಮ ಮೇಳದಲ್ಲಿ ಹೆಸರು ಬರ್ತಾ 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 ಸ್ವಲ್ಪ ಊರಿನಲ್ಲೆಲ್ಲ ಕೇಳಲಿಕ್ಕೆ ಶುರು ಮಾಡಿದ್ರು. ಎಂತ ಮರೆ ನೀನು ಬಡ ನೀಡಿಯವ್ರನವನಾಗಿ ನೀನು ಕೆಮ್ಮಣ್ಣು ಅಂತ ಹೆಸರು ಕೊಟ್ಟು ಬಿಟ್ಟಿಯಲ್ಲ ಅಂತ. ಅದಕ್ಕೆ ಇದ್ದ ಸತ್ಯ ವಿಷಯವನ್ನು ಹೇಳಿದೆ. ಅದು ಹಾಗಾದದ್ದಲ್ಲ, ಹೀಗಾಗಿದೆ, ನಾನು ಯಜಮಾನರ ಹತ್ರ ಕೇಳ್ತೇನೆ. ಇದನ್ನು ಯಜಮಾನರಾದ ಕಿಶನ್ ಹೆಗಡೆಯವರ ಹತ್ರ ಹೇಳಿದೆ, ಏ ಮರೆ ಅದು ಇನ್ ಹ್ಯಾಂಗ್ ಮಾಡುಕತ್ತ, ಈಗ ನೀನೀಗ ಕೆಮ್ಮಣ್ಣು ಪ್ರವೀಣ ಅಂತ ಹೇಳಿ ಒಂದ್ಸಲ ಆಗಿ ಹೋಗಿ ಆಗಿದೆ, ಜನರ ದೃಷ್ಟಿಯೆಲ್ಲ ಆಗಿ ಹೋಗಿದೆ, ಅದೆಲ್ಲ ಹಾರಾಡಿ ಅಂತಾದ್ರೆ ಮತ್ತೆ ಯಾರೋ ಹೊಸ ಕಲಾವಿದ ಬಂದಂತ ಜನ ಹುಡುಕ್ಬೇಕಾಗ್ತದೆ. ಯಾವ್ದಾಗಿದೆ ಅಲ್ವಾ, ಒಂದು ಏನಾದ್ರೂ ಊರಿನವರ ಹತ್ರ ಕ್ಷಮೆ ಕೇಳೋರೇನು. ಈ ವಾಹಿನಿಯ ಮೂಲಕ ನಾನು ಅದನ್ನೇ ಕೇಳ್ತಾ ಇರೋದು. ನಾನು ನಿಜವಾಗಿ ಬಡಾನಿಡಿಯೂರು ಪ್ರವೀಣ ಗಾಣಿಗನೇ, ಬಡಾನಿಡಿಯೂರು ಕೇಶವರಾಯರ ಶಿಷ್ಯನೇ. ಅದನ್ನ ಆಗಿನ ಕಾಲದಲ್ಲಿ ಏನೋ ತಪ್ಪು ನಡೆದು ಹೋಯಿತು, ಅದು ಹತ್ತಾರು ವರ್ಷಗಳ ಕಾಲದ ಬಳಿಕ ನನಗೆ ಗೊತ್ತಾದ್ರಿಂದ ಅದನ್ನ ಸರಿ ಮಾಡ್ಲಿಕ್ಕಾಗ್ಲಿಲ್ಲ. ನಾನು ಹಾರಾಡಿಯವನಾಗ್ಲಿ ಕೆಮ್ಮಣ್ಣಿನವನಾಗ್ಲಿ, ನಾನು ನಿಮ್ಮ ಕಲಾವಿದನೇ, ನನ್ನ ತಪ್ಪನ್ನ ಕ್ಷಮಿಸಿ ಅಂತ ವಾಹಿನಿಯ ಮೂಲಕ ಕೇಳಿಸಿಕೊಳ್ಳುತ್ತೆ.
ಖಂಡಿತವಾಗಿ ಖಂಡಿತವಾಗಿ ಈ ರೀತಿಯಾಗಿ ಪ್ರವೀಣ್ ಗಾಣಿಗ ಕೆಮ್ಮಣ್ಣು ಆಗ್ತೀರಿ.
ಹೌದು.
ಪ್ರವೀಣ್ ಗಾಣಿಗರೆ, ತಮ್ಮ ಈ ಯಕ್ಷ ಪಯಣದಲ್ಲಿ ಅನೇಕ ಕಲಾವಿದರು, ಅನೇಕ ಭಾಗವತರು ಎಲ್ಲರನ್ನ ಕೂಡಿಕೊಂಡು ಅವರ ಅನುಭವವನ್ನು, ಒಡನಾಟವನ್ನು ಮೆಂದುಕೊಂಡು ಬಂದವರಿದ್ದೀರಿ.
ಹ್ಮ್ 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 ಹ್ಮ್
ಈ ಕಾಲಕ್ಕೆ ಪ್ರಸ್ತುತ ವರ್ತಮಾನ ಕಾಲದಲ್ಲಿ ಮೇಳಗಳಲ್ಲಿ ಕಾಲಮಿತಿ ಬರ್ತಾ ಇದೆ, ಇದು ಅನುಕೂಲವೋ?
ಹ್ಮ್ ಕಾಲಮಿತಿಯ
ಹ್ಮ್
ನಾವು ಈ ಹಿಂದೆ ಕಂಡ ಪ್ರಸಂಗಗಳನ್ನ ಇದಕ್ಕೆ ಅದಕ್ಕೆ ಸಮತೂಗಿಸ್ಲಿಕ್ಕೆ ಆಗುವುದೂ ಇಲ್ಲ.
ಹ್ಮ್
ಪೌರಾಣಿಕ ಪ್ರಸಂಗ ಅಂತ ಹೇಳಿದರೆ ಈಗಿನ ಕಾಲಮಾನಕ್ಕೆ ಸರಿಯಾಗಿ ಬದಲಾಗಬಹುದು.
ಹೌದು.
ಹೇಗೆ ಕೇಳಿದ್ರೆ ವೇಷಭೂಷಣ ಬದಲು ಮಾಡಿ ಅಂತ ಹೇಳುವುದಿಲ್ಲ ನಾವು, ಕುಣಿತವನ್ನ ಬದಲಾವಣೆ ಮಾಡಿ ಅಂತ ಹೇಳುವುದಿಲ್ಲ.
ಹ್ಮ್ ಹ್ಮ್
ಒಂದಿಷ್ಟು ಅನಗತ್ಯಗಳು ಅಂತ ಉಂಟು. ನಾವು ಚಪ್ಪಾಳೆ ಗಿಟ್ಟಿಸಿಕೊಳ್ಳುವುದಕ್ಕಾಗಿ ಒಂದಿಷ್ಟು ಅನಗತ್ಯಗಳನ್ನ ಉಪಯೋಗಿಸ್ತಾ ಇದ್ದೇವೆ ಯಕ್ಷಗಾನದಲ್ಲಿ.
ಹ್ಮ್ ಅಂತಹ ವ್ಯರ್ಥ ಸಮಯವನ್ನ ಸದುಪಯೋಗ ಮಾಡಿ
ನೀವು ಸುಮ್ಮನೆ ಅದನ್ನೆಲ್ಲ ಮಾಡುವುದಕ್ಕಿಂತ ಯಾವುದಾದ್ರೂ ಪ್ರೇಕ್ಷಕರಿಗೆ ಮನಮುಟ್ಟುವಂತ ಒಂದೆರಡು ಮಾತಾಡಿ, ಒಂದು ಭಾವಪೂರ್ಣವಾಗಿ ಅಭಿನಯಿಸಿ, ಭಾವಪೂರ್ಣವಾಗಿ ಕುಣಿಯಿರಿ, ಖಂಡಿತ ಜನ ಸ್ವೀಕರಿಸ್ತಾರೆ.
ಈ ರೀತಿಯಾಗಿ ಅದನ್ನ ಅನುಕೂಲ ಮಾಡಿಕೊಳ್ಳಿ ಅನ್ನೋದಾಗಿ
ಹೌದು, ಖಂಡಿತ ಸಾಧ್ಯ ಉಂಟು. ನೋಡಿ, ನಮ್ಮ ಬಡಗುತಿಟ್ಟಿನ ಯಕ್ಷಗಾನದ ಕೇದಗೆ ಮುಂದಲೆ ವೇಷ, ಕಪ್ಪು ಕೇದಗೆ ಮುಂದಲೆ ವೇಷ, ನೀವು ಅಮೇರಿಕ ಪ್ರಜೆ ಎದುರು ತಗೊಂಡೋಗಿ ನಿಲ್ಲಿಸಿದ್ರು ಒಮ್ಮೆ ಅವ ಅದನ್ನ ದಿಟ್ಟಿಸಿ ನೋಡ್ತಾನೆ. ಯಾಕೆ ಅದು ಯಾರನ್ನೂ ಸೆಳೆಯುವಂತ ಶಕ್ತಿ ಆ ಬಡಗುತಿಟ್ಟಿನ ಕೇದಗೆ ಮುಂದಲೆ ವೇಷಕ್ಕಿದೆ.
ತನ್ನೆಡೆಗೆ ಸೆಳೀತದೆ ಅದು. ಖಂಡಿತವಾಗಿ
ಈಗ ನನ್ನನ್ನ ಹೀಗೆ ನೀವು ನೋಡಿದ್ರೆ ನಾನೊಬ್ಬ ಅಭಿಮನ್ಯು ಮಾಡುವವನೋ, ಬಬ್ರೋಹನ ಮಾಡುವವನೋ, ಸುಧನ್ವ ಮಾಡುವವನೋ ಹಾಗೆ ಕಾಣಿಸ್ತದ ನಿಮ್ಗೆ?
ಖಂಡಿತವಾಗಿ ಇಲ್ಲ.
ಇಲ್ಲ. ಆ ಬಣ್ಣ ಹಚ್ಚಿ, ಯಕ್ಷಗಾನದ ಬಣ್ಣ ಹಚ್ಚಿ ಆ ಕೇದಗೆ ಮುಂದಲೆ ಆ ಕರ್ಣ ಪಾತ್ರವನ್ನು ನಾನಿಲ್ಲಿಗೆ ಕಟ್ಟಿದ ಮೇಲೆಯೇ ಅದಕ್ಕೊಂದು ಆಕಾರ ಅಂತ ಬರುವುದು.
ಆದರೆ ಖಂಡಿತ.
ಆವಾಗ ಮಾತ್ರ ನಾನು ಅಭಿಮನ್ಯುವಾಗಿ ಕಾಣಿಸಿಕೊಳ್ಳುವುದಕ್ಕೆ ಸಾಧ್ಯ.
ನೋಡಿ, ವೇಷಗಾರಿಕೆಯಲ್ಲಿಯೂ ಬದಲಾವಣೆ ಉಂಟು. ಆ ಕಡೆ ಉತ್ತರ ಕನ್ನಡದ ವೇಷಗಾರಿಕೆಯ ಇದು ಆ ವೇಷದ ಸಾಮಾನುಗಳೇ ಬೇರೆ, ನಮ್ಮ ನಡುತಿಟ್ಟಿನ ಸಾಮಾನುಗಳೇ ಬೇರೆ. ಈ ಕಡೆ ಆ ತಿಟ್ಟಿನ ಒಂದು ಅರ್ಜುನನನ್ನ ಮಾಡುವ ಕ್ರಮ ಉಂಟು, ಆ ಕಡೆ ಕಿರೀಟ. ಯಾವುದು ತಪ್ಪು ಯಾವುದು ಸರಿ ಅಂತ ಅದನ್ನು ವಾದ ಮಾಡಿ ನಿರ್ಣಯ ಮಾಡುವ ಹೇಳುವಷ್ಟು ದೊಡ್ಡ ಕಲಾವಿದ ನಾನಲ್ಲ ಅಂತಂತೂ ಅಲ್ಲಿಗೆ ಅದು ಸರಿಯೇ. ಹಾಗೆ ನಾನು ಈಗ ಕಂಡಂತೆ ಈಗ ಬೇರೆ ಟೆಂಟ್ ಮೇಳವೋ ಅಥವಾ ಹೊರಗಿನ ದೊಡ್ಡ ತಾರಾ ಮೌಲ್ಯದ ಇದು ಬೇಡ, ನಮ್ಮ ಈಗ ಬಯಲಾಟದಲ್ಲಿ ನೋಡಿ, ನಾವು ಹಿಂದೆ ಕಂಡಂತಹ ಎರಡನೇ ವೇಷಧಾರಿ ಅಂತ ನಾವು ಕಂಡ ಕೂಡಲೇ ಗೊತ್ತಾಗುದು, ಇವ್ರು ಯಾರು ಅವ್ರು ನಡ್ಕೊಂಡು ಹೋಗಿ ಮೇಳದ ಎರಡನೇ ವೇಷಧಾರಿ ಇದು ಗೊತ್ತಾಗುದು. ನೋಡಿ, ಕೋಡಿಯವರು ನಡ್ಕೊಂಡು ಹೋಗೋದು ಅವರ ಹೈಟ್ ವೇಟ್, ಓ ಇವ್ರು ಎರಡನೇ ವೇಷಧಾರಿ. ಬೋಸ್ ಶೆಟ್ರು ಒಂದು ಬ್ಯಾಗ್ ಹಿಡ್ಕೊಂಡು ಈಗ ಮೇಳದ ಹತ್ರ, ಇವ್ರು ಎರಡನೇ ವೇಷಧಾರಿ. ಆನಂದ್ ಶೆಟ್ರು ಬಂದ್ರು, ಇವ್ರು ಎರಡನೇ ವೇಷಧಾರಿ. ನಾಗೇಂದ್ರ ಉಪ್ಪುಂದ ಅವರ ಹೆಸರನ್ನು ಹೇಳಲೇಬೇಕು ಅಗತ್ಯವಾಗಿ. ಅವರು ಉಭಯ ತಿಟ್ಟುಗಳಿಗೂ ಸಮರ್ಥರಾದ ನಮ್ಮ ಒಂದು ಈ ಭಾಗದ ಕಲಾವಿದರು ಅವರು ಉಪ್ಪುಂದ ನಾಗೇಂದ್ರ ಅವರು.
ಭಾಗ
ಈಗ ಕೌರವನಂತ ಗದಾಯುದ್ಧದ ಕೌರವನಂತ ಪಾತ್ರವನ್ನು ಒಂದು ಸಮರ್ಥವಾಗಿ ಮಾಡಿ ತೋರಿಸಬಲ್ಲ ಒಬ್ಬ ಕಲಾವಿದರು ನಾಗೇಂದ್ರ ಅವರು. ಹಾಗೆ ಅಯ್ಯರ್ಬೈಲ್ ಆನಂದ್ ಶೆಟ್ಟರ್ ಇರ್ಬೋದು, ನರಾಡಿ ಬೋಸ್ ಶೆಟ್ಟರ್ ಇರ್ಬೋದು, ಆಜರಿ ಗೋಪಾಲ್ ಗಾಣಿಗರು ಇರ್ಬೋದು, ಕೋಡಿ ವಿಶ್ವನಾಥ ಗಾಣಿಗರು ಇರ್ಬೋದು, ಕೋಟ ಸುರೇಶ್ ಗಾಣಿಗರು ಇರ್ಬೋದು, ಸುರೇಶ್ ಬಂಗೇರ ಇರ್ಬೋದು, ಹಾರಾಡಿ ಸರ್ವಗಾಣಿಗರು ಇರ್ಬೋದು. ಈ ರೀತಿಯ ವೇಷಗಳು, ಈ ತಲೆಮಾರಿನ ವೇಷಗಳು ಹೋದ ನಂತರ ನಾವು ಅಂದುಕೊಂಡ ಆ ಎರಡನೇ ವೇಷಧಾರಿಗಳು ಇನ್ನಿಲ್ಲ. ಇನ್ನದು ನಿರೀಕ್ಷೆ ಮಾಡುವುದು ನನಗೆ ಸುಮ್ಮನೆ ಅಂತ ಕಾಣ್ತದೆ. ಅದಕ್ಕಾಗಿಯೇ ನಾನು ಈಗ ಅವರು ಚಾಲ್ತಿಯಲ್ಲಿದ್ದಾರೆ, ಅವರಲ್ಲಿ ಏನುಂಟು, ಅವ್ರು ಏನ್ ಮಾಡ್ತಾ ಇದ್ದಾರೆ ಅದನ್ನೊಂದು ಸ್ವಲ್ಪ ತಗೊಳ್ಳಿ. ಆವಾಗ ನಮ್ಗೆ ಇದು ಬೋಶೆಟ್ರ ವೇಷದಾಗೆ, ಇದು ಆಜ್ರಿ ಗೋಪಾಲ್ ಗಾಣಿಗರ ವೇಷದಾಗೆ, ಇದೊಂದು ಕೊಂಡದ ಕುಳಿಯವರ ವೇಷದಾಗೆ, ಇದು ಯಾಜಿಯವರ, ಅವರದ್ದನ್ನು ಸ್ವಲ್ಪ ನೀವು ಮನಸ್ಸಿಗೆ ತಕ್ಕೊಂಡ್ರೆ ಆ ವೇಷ ನೋಡುವಾಗ ನಮ್ಮ ಕೊಂಡದ ಕುಳಿಯವರ ವೇಷದ ನೆನಪಾಗ್ತದೆ, ಚಿಟ್ಟಾಣಿಯವರ ವೇಷದ ನೆನಪಾಗ್ತದೆ.
ಈ ರೀತಿಯಾಗಿ ಒಂದು ತಕೊಳ್ಳಿ.
ಆ ಲೆಕ್ಕದಲ್ಲಿ ನೋಡ್ಲಿಕ್ಕೆ ಹೋದ್ರೆ ಕಣ್ಣಿಮನೆಯವರೇ ಬಹಳ ಕ್ರಾಂತಿಕಾರಿ ಅವರು. ಈಗ ಎಲ್ಲ ಹೆಚ್ಚಿನವರು ಮಾಡ್ತಾ ಇರುವುದು ಕಣ್ಣಿಮನೆಯವರ ಕಾಪಿಯನ್ನೇ.
ಆ ಕಾಲದಲ್ಲೇ ಮಾಡಿಬಿಟ್ಟದ್ದನ್ನು.
ಹೌದು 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 ಹೌದು. ಆ ರೀತಿಯ ಎರಡನೇ ವೇಷಧಾರಿಗಳು ಇನ್ನಿಲ್ಲ ನನ್ನ ಪ್ರಕಾರ.
ಪ್ರವೀಣ್ ಗಾಣಿಗರೆ, ತಾವು ಒಂದು ಹಾರಾಡಿಯ ಮನೆತನದಂತಹ ಒಂದು ದೊಡ್ಡ ಯಕ್ಷ ಪರಂಪರೆ ಇರತಕ್ಕಂತಹ ಒಂದು ಮನೆತನದ ಬಂದಂತಹ ಕಲಾವಿದರು.
ಹ್ಮ್ ಹ್ಮ್
ಅಂತಹ ಮನೆತನದಲ್ಲಿ ಬಂದಿರುವಂತಹ ಕಲಾವಿದರ ತಾವು ಯಕ್ಷಗಾನ ಜೀವನದಲ್ಲಿ ಸಾರ್ಥಕತೆಯನ್ನು ಕಂಡುಕೊಂಡಿದ್ದೀರ.
ಹ್ಮ್ ಹ್ಮ್ ಖಂಡಿತ. ನಾನು ಯಕ್ಷಗಾನದಿಂದ ಹಣವನ್ನ ಮಾಡ್ಲಿಲ್ಲ. ಅದೇ ಹೇಳಿದ್ನಲ್ಲ, ನಿಮ್ಮ ವಾಹಿನಿಯ ಮೂಲಕ ಬೋಶೆಟ್ರ್ ಅಂತವರು ನನ್ನ ಬಗ್ಗೆ ಮಾತಾಡುವುದು ಅಥವಾ ಹೊರಗಿನ ಪ್ರೇಕ್ಷಕರು ಮಾತಾಡುವುದು, ಓ ಪ್ರವೀಣ್ ಗಾಣಿಗರು, ಆ ಒಂದು ಇದು ಟ್ರೆಂಡ್ ಹೇಳುವುದು. ನಾನು ಬಯಲಾಟದಲ್ಲಿ ಇರ್ಲಿ, ಟೆಂಟ್ ಮೇಳದಲ್ಲಿ ಇರ್ಲಿ, ಈಗಲೂ ಇದೆ. ಯಾರೇ ನನ್ನ ಒಟ್ಟಿಗೆ ಹಿಂದೆ ತಿರುಗಾಟ ಮಾಡಿದ ಹಿರಿಯ ಕಲಾವಿದರು ಸಿಕ್ಕಿದ್ರು ನನ್ನನ್ನು ಸಂತೋಷದಿಂದ ಮಾತಾಡಿಸ್ತಾರೆ.
ಆ ಸಾರ್ಥಕತೆ
ಈಗ ಹೌದು, ಎಲ್ಲಿಯವರೆಗೆ ನಮ್ಗೆ ಒಂದು ಅಹಂ ಏನ್ ಕೇಳಿದ್ರೆ, ನಾನು ಮಾಬಲ ಹೆಗಡೆಯವರೊಟ್ಟಿಗೆ ವೇಷ ಮಾಡಿದ್ದೇನೆ, ಶ್ರೇಣಿಯವರ ಜೊತೆಗೆ ಪಾತ್ರ ಮಾಡಿದ್ದೇನೆ, ಜಲವಳ್ಳಿಯವರ ಜೊತೆಗೆ ಪಾತ್ರ ಮಾಡಿದ್ದೇನೆ, ಚಿಟ್ಟಾಣಿಯವರ ಕೌರವನಿಗೆ ಕೃಷ್ಣ ಮಾಡಿದ್ದೇನೆ, ಗೋಡೆಯವರ ಕೌರವನಿಗೆ ಕೃಷ್ಣ ಮಾಡಿದ್ದೇನೆ, ಕೊಂಡದ ಕುಳಿಯವರ ಅರ್ಜುನನ ಜೊತೆಗೆ ಇದು ಅಭಿಮನ್ಯು ಮಾಡಿದ್ದೇನೆ, ಅಥವಾ ಯಾಜವರ ಅರ್ಜುನನ ಎದುರು ಅಭಿಮನ್ಯು, ಇದೆಲ್ಲ ಇದೇ ದೊಡ್ಡ ಪ್ರಶಸ್ತಿ ನನಗೆ.
ಖಂಡಿತ. ಅಂತಹ ಯಕ್ಷ ದಿಗ್ಗಜರ ಮುಂದೆ ಪಾತ್ರ ಮಾಡುವುದೇ ಒಂದು ಪ್ರಶಂಸೆ ಪ್ರಶಸ್ತಿ.
ಅದೇ ನನಗೆ ದೊಡ್ಡ ಹಣ.
ಖಂಡಿತ.
ಬಾರೆ ಮದನ ರಾಣಿ
ಯಕ್ಷಗಾನ ಕಲಾವಿದರ ಬದುಕಿನ ಕತೆ, ವ್ಯತೆ, ನೋವು ನಲಿವುಗಳನ್ನ ಅನಾವರಣಗೊಳಿಸುವ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮವರಿಗೆಲ್ಲ ತಲುಪಿಸುವ ಮೂಲಕ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ.
ಬಾರಿಜಾಂಬಕಿ ಕಲ್ಯಾಣಿ ಪನ್ನಗಲೇಣಿ ಬಾರಿಜಾಂಬಕಿ ಕಲ್ಯಾಣಿ.